ಓಂ ನಮಸ್ತೆ ಶ್ರೀ ಗಣೇಶನೇ ಸೋಮಶೇಖರ ಪ್ರಿಯಕುಮಾರನೇ, ತತ್ವಮಸಿಯಂತೆಂಬ ವಾಕ್ಯದ ತತ್ವ ನೀನಿರುವೆ. ನೀನೆ ಕರ್ತನು ನೀನೆ ದರ್ತನು ನೀನೆ ಹರ್ತನು ಸೃಷ್ಟಿಯಲ್ಲಕ್ಕೆ, ಆ ಮಹಾಪರಬ್ರಹ್ಮ ವಸ್ತುವು ನೀನೇ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಕೇಳುತ್ತಿರುವ, ನಿನ್ನ ಮಂತ್ರವ ಪಠಿಪ ಓದಿಪ ಜನರ ಪೊರೆ ದೇವಾ. ಎನ್ನನನು ದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಶೆಯೋಳ್ ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೆ ವಾಗ್ಮಯ ಜ್ಞಾನಮಯನು, ನೀನೆ ಬ್ರಹ್ಮಾನಂದಮಯನು, ನೀನೆ ಸಚ್ಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು, ಏನು ನಿನ್ನಿಂ ಪುಟ್ಟಿ ನಿಂತಿತ ತೋರ್ಪ ಈ ಜಗವು. ಭೂಮಿ ಜಲವಾಯುವಗ್ನಿ ನೀನೇ, ನಿನ್ನೊಳಿ ಜಗ ಐಕ್ಯವಾಪುದು, ನೀನೇ ವಾಣಿಯ ನಾಲ್ಕು ರೂಪವೂ ಆದ ದೇವಾ. ಸ್ವಾಮಿಯೇ ಸತ್ವವು ರಜಸ್ತಮ ಗುಣಗಳಿಂದ ಅತೀತ ನೀನೇ, ದೇಹ ಕಾಲಾವಸ್ಥೆಯಲ್ಲವ ಮಿರ್ದ ಮಹಾದೇವ. ಮೂಲಾಧಾರದಿ ವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು, ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿಯು ವಾಯು ನೀನು, ಸೂರ್ಯ ಚಂದ್ರಮ ಭೂರ್ಭುವಸ್ವ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರರೂಪವು ಗಣಕನೆಂಬನೈದಕ್ಕೆ ಋಷಿಯು, ಆ ಮಹಾಗಣಪತಿಯೇ ಮಂತ್ರದ ದೇವಾದಿದೇವ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ, ದಂತಿಯನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಿಯಗಳಲ್ಲಿ ಧರಿಸಿಹ ಪಾಶ ಅಂಕುಶ ಭಿನ್ನದಂತವು, ವರದ ಮುದ್ರೆಯು ಮೆರೆವ ಮೂಷಕ ವಾಹನನು ತಾನು. ಮೊರದ ರೂಪದ ಕಿವಿಯು ಲಂಬೋದರನು ರಕ್ತದ ವರ್ಣವಸ್ತ್ರನು ಧರಿಸಿರುವ ಪುಷ್ಪಗಂಧವೇ ರಕ್ತವರ್ಣವದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತತಾ ಜಗಕ್ಕೆಲ್ಲ ಕಾರಣ, ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೂ. ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವ ನವತ, ಭಕ್ತಿಯಿಂ ನಿತ್ಯದೊಳು ಧ್ಯಾನಿಪನವನೇ ಯೋಗಿವರ.
ನಮಿಪೆ ಸಂಘಗಳೊಡೆಯ ನೆನಿಪನೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ, ನಮಿಪೆ ಪ್ರಥಮರ ಪತಿಯ ಲಂಬೋದರನೆ ಹೇ ದೇವಾ. ನಮಿಪೆ ವಿಘ್ನ ವಿನಾಶಕರನೆ ನಮಿಪೆ ಶ್ರೀ ಶಿವಸುತನೆ ಪರತರ ಅಮಿತವರವರ ದೇಶ ನಿನಗಾ ನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವ ಆವ ಮಾನವ ಪಠನೆಗೈವನು, ಜೀವಿತದೊಳ ಬ್ರಹ್ಮ ಸಾಕ್ಷಾತ್ಕಾರ ಪೊಂದುವನು. ವಿಘ್ನ ಬಾಧೆಯ ಕಾಣನಾತನು ಸರ್ವ ಸುಖವನ್ನು ಹೊಂದಿ ಸುಖಿಪನು, ಪಂಚಮಹಾಪಾತಕಗಳಿಂದಲೇ ಬಿಡುಗಡೆಯ ಪಡೆವ. ದಿವದಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿವದ ಪಾಪವು, ದಿವವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮಾರ್ಥವು ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯನಿಗಲ್ಲದಿದರನು ಭೋಗ್ಯವಾಗಿಯೇ ಮಾಡಿದವನು ಅಯೋಗ್ಯನಾಗಿಯ ಪಾಪಿ ತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸಿಯತ ಉಪನಿಷತ್ ಸಹಸ್ರ ಪಠಿಸಲು ಶೀಘ್ರದಿಂದ ಕಾವ್ಯವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು ಕೃಪೆಯೊಳಾತನು ವಾಗ್ಮೆಯಾಗುವ ಭಕ್ತಿ ಬಲದಿಂದ. ನಿಪುಣ ಉಪವಾಸದಿ ಚತುರ್ಥಿಯೊಳಗುಪಿತವೀ ಮಂತ್ರವನ್ನು ಪಠಿಸಲು ವಿಪುಲ ವಿದ್ಯಾವಂತನಾಗುವನ ತರುವ ವಾಕ್ಯವಿದು. ಭಯವ ಕಾಣನು ಮಾಯ ಅರಿತವ ಅವನ ದೂರ್ವೆಯೊಳು ಮಾಡಿದಾತನು ಅವನ ಕರುಣೆಯೊಳು ಪಡೆವ ಕೌಬೇರನಿಗೆ ಸರಿಸಮತೆ. ಭುವಿಯೊಳಾಲಾಜದೊಳು ಹೋಮಿ ಪಯಶವ ಗಳಿಸುವನಲ್ಲದೆ ತಾವನಿಯೊಳು ಮೇಧಾವಿಯನ್ನಿಸಿ ಮೆರವನ ಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಹಸ್ರದಿಂದಲೇ ವೇದ ವಿಧಿಯೊಳು ಹೋಮಿಸುವ ತಾ ನಿಶ್ಚಿತವ ಪಡೆವ. ಆದರದೊಳು ವಾಜ್ಯದಿಂದಲೇ ತೋಯಿಸಿದ ಸಮಿಧಗಳ ಹೋಮಿಸೆ ಮೇದಿನಿಯೊಳ ಸರ್ವ ಬಯಕೆಯ ಪಡೆದು ತಾ ಸುಖಿಪ. ಅಷ್ಟಬ್ರಾಹ್ಮಣರಿಂಗೆ ಇದತ ಇಷ್ಟದಿಂದಲೇ ಕಲಿಸಿದಾತನು ಸೃಷ್ಟಿಯೊಳಗ ಸೂರ್ಯ ವರ್ಚಸ್ಸನ್ನು ಪಡೆಯುವನು. ಶ್ರೇಷ್ಠ ಸೂರ್ಯ ಗ್ರಹಣ ಕಾಲದಿ ದೇವ ಸನ್ನಿಧಿಯಲ್ಲಿ ಜಪಿಸಲು ಸಿದ್ಧಿಸುವುದೈ ಶ್ರೀ ಮಹಾಗಣಪತಿಯ ಮಂತ್ರ.
ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳಿಂದ ದೂರಿಪ ಕ್ಷುದ್ರವಾಗಿಹ ಪಾಪ ತಾಪಗಳೆಲ್ಲ ತಾಕಳೆವಾ. ರುದ್ರತನಯನ ಕರುಣದಿಂ ಸರ್ವಜ್ಞ ನೆನೆಸಿಯೇ ಮೆರೆವ ಲೋಕದಿ ಭದ್ರವಾಗಿಹ ಶಾಂತಿ ಸುಖದೊಳು ನಿತ್ಯ ಓಲಾಡುವ. ಇಂತು ಗಣಪತ್ಯುಪನಿಷತ್ತನು ದಂತಿ ಮುಖ ನುಡಿಸಿದಂತೆಯೇ ಕನ್ನಡದಿ ನುಡಿದೆ ಅಂತರವಿರಲು ಮನ್ನಿಪುದು. ಅಂತು ನೂರೆಂಟಾದ ಚರಣದಿ ಅಂತರಾತ್ಮನೆ ನಿನ್ನ ಸ್ತುತಿಸಿದೆ. ಚಿಂತಿತಾರ್ಥವನಿತ್ತು ಚಿರಸುಖ ನೀಡು ಕಾಪಾಡು. ಜೈ ಮಹಾಗಣಪತೆ. ಜೈ.